ಯಾದಗಿರಿ ಗುಡ್ಡ.
ಮಕ್ಕಳು ಏನಾದ್ರು ಬಂದ್ರೆ ಮಸ್ತ್ ಮಜಾ ಮಾಡ್ತಾರೆ ನೋಡ್ಲೆ.
ಆ ಅಂತ ಬಾಯಿನ ತೆಗದ್ದು.
ನಿಜವಾಗಿ ಡೈನೋಸರ್ ಇತ್ತಂದ್ರೆ ಹೆಂಗೆ?
ಇಲ್ಲಿ ಒಬ್ರು ಬರ್ದಿಲ್ಲ.
Hello guys, welcome to my new blog. ಸ್ನೇಹಿತರೆ, ನಾವಿದ್ದೀವಿ ರೀ ಯಾದಗಿರಿಯ ದೊಡ್ಡ ಪಾರ್ಕು ಲುಂಬಿನಿ ವನ. ಅಂದರೆ ದೊಡ್ಡ ಪಾರ್ಕ್ ಇದೆ ಯಾದಗಿರಿಯಲ್ಲಿ, ಭಾಳ ಫೇಮಸ್ಸು. ಇಲ್ಲಿಗೆ ಭಾಳ ಜನ ಬರ್ತಾರೆ. ಬನ್ನಿ, ಪಾರ್ಕ್ ಹೇಗಿದೆ, ಒಳಗಡೆ ತುಂಬ ಒಂದು ಆಟ ಸಾಮಾನುಗಳಿದ್ದಾವೆ, ಆ ಹುಡುಗರು ಆಡೋದು ಅದೆಲ್ಲನೂ ನೋಡೋಣ್ರಿ ಹೆಂಗೆ ಹೆಂಗೆ ಅದಂತ. ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಪಾರ್ಕ್ನ ಎಂಟ್ರೆನ್ಸ್ ನೋಡ್ರಿ, ಈಗ ಕಾಣಿಸ್ತಾ ಇದ್ರೆ ದೇವರಾಜ್ ಅಂತೂ ಹೊಂಟನ. ಟಿಕೆಟ್ ಆದ್ರೆ ಇಲ್ಲಿ ಒಳಗಡೆ. ಹಾಂ, ಲುಂಬಿನಿ ವನ ರೀ ಇದು. ಯಾದಗಿರಿಯಲ್ಲಿ ಒಂದು ದೊಡ್ಡ ಪಾರ್ಕ್ ರೀ. ಇಲ್ಲಿಗೆ ಭಾಳಷ್ಟು ಜನ ಏನದ ಬರ್ತಾರೆ. ಡೈಲಿ ಒಂದು 1000 ಜನ ಬರ್ಬೋದು ಅಂತ ಹೇಳ್ತೀನಿ. ಇಲ್ಲಿಗೆ ತುಂಬ ಚೆನ್ನಾಗಿದ್ರಿ ಇದು ಪಾರ್ಕ್. ಒಳಗಡೆ ಹೆಂಗಿದೆ ಅಂತ ನೋಡಮ್ರಿ. ಇವಾಗ ಎಂಟ್ರೆಸ್ಟಲ್ಲಿ ಏನದ ಇಲ್ಲಿ ಟಿಕೆಟ್ ಕೂಡ ತೊಗೋಬೇಕ್ರಿ. ಹಾಂ, ಆರಾಮಿರಿ ಸರ್. ಟಿಕೆಟ್ ಅದಲ್ರಿ?
ಹಾಂ ಹಾಂ 10 ರೂಪಾಯಿ.
ಎಷ್ಟು ರೀ? ಹಾಂ, ಕೊಡ್ರಿ. ತಗೋ. ಹಾಂ ನೋಡ್ರಿ ಸರ, 2 ಟಿಕೆಟ್ ರೀ, 10-10 ರೂಪಾಯಿ ರೀ. ಯಾಕಂದ್ರೆ ಟಿಕೆಟ್ ಎದಕ್ಕೆ ಮಾಡಿದಾರೆ ಅಂತಂದ್ರೆ ಇಲ್ಲಿ ಸ್ವಚ್ಛತೆ ಕಾಪಾಡ್ಬೇಕಾಗ್ತದ್ರಿ. ಹಂಗೆ ಏನದ ಪದೇ ಪದೇ ಬಂದವರೇ ಬರ್ತಾರೆ ಅಂದ್ಬಿಟ್ಟು ಏನದ ಈ ಥರ ಮಾಡಿದ್ದಾರೆ. ಓಕೆ, ಎಷ್ಟು ತಾಸು ಒಳಗಡೆ ಇರ್ಬೋದು?
2 ತಾಸು.
2 ತಾಸು. 10 ರೂಪಾಯಿ ಟಿಕೆಟ್ ತೊಗೊಂಡ್ರೆ 2 ತಾಸು ಈ ಪಾರ್ಕ್ನ ಪೂರ್ತಿ ಸುತ್ತಬೋದು ರೀ. ಇಲ್ಲಿ ಎಂಟ್ರೆನ್ಸಲ್ಲಿ ಏನು ನೋಡ್ರಿ ಹಿಂಗೆ ಕಾಣಿಸ್ತದ್ರಿ. ತುಂಬ ಚಲೋ ಆದ್ರೆ ಯಾವಾಗಾದ್ರೂ ಬಂದರೆ ಪಾರ್ಕ್ ಬಂದು ನೋಡ್ಬೋದ್ರಿ. ನೀರಾದ್ರೆ ದೊಡ್ಡ ಕೆರೆ ಅದಲ್ಲ ಇದು, ಕೆರೆನ ಪಾರ್ಕ್ ಮಾಡಿದ್ದಾರೆ. ಮುಂಚೆ ಎಲ್ಲ ದೊಡ್ಡ ಕೆರೆ ಇತ್ತು ರೀ, ಇವಾಗ ಏನದ ಪಾರ್ಕ್ ಮಾಡಿದ್ದಾರೆ. ಒಳಗಡೆ ಎಲ್ಲನೂ ಭಾಳ ಒಂದು ಅಭಿವೃದ್ಧಿ ಆಗ್ಯದ್ರಿ ಇಲ್ಲಿ. ಸ್ನೇಹಿತರೆ, ಇದು ನೀರಲ್ಲಿ ಇತ್ತು ರೀ ಬೋಟ್ ಮುಂಚೆ, ಏನದ ಅದ್ರ ಒಳಗೆ ನೀರು ಒಳಗೆ ಇತ್ತು ಅನಿಸ್ತದ್ರಿ. ಇವಾಗ ಏನದ ಈ ಕಡೆ ಸೈಡಿಗೆ ತೆಗೆದು ಹಾಕಿದ್ದಾರೆ. ಏನು ಪ್ರಾಬ್ಲಮ್ ಆಗ್ಯದನೋ. ಕುರ್ಚಿಗಳೆಲ್ಲ ಹಾಕಿದಾರೆ ನೋಡ್ರಿ. ಹೆಂಗ ಮುಂಚೆ ನೋಡಿದ್ದೇನೆ,
ಇಲ್ಲ, ಫಸ್ಟ್ ಟೈಮ್.
ಫಸ್ಟ್ ಟೈಮ್. 2-3 ಸರ್ತಿ ಆತ್ರಿ ಪಾರ್ಕ್ ನೋಡ್ತೀನಿ ಪಾರ್ಕ್ ನೋಡ್ತೀನಿ ಅಂತ ಮನೆಯಲ್ಲೇ ಹೇಳಕತ್ತಿದ್ದ. ನಾವೇನದ ಪಾರ್ಕ್ ಕರ್ಕೊಂಡು ಬರೋದು ಆಗಿದ್ದಿಲ್ರಿ ಇವ್ರನ್ನ. ಇವತ್ತು ಫೈನಲ್ ಆಗಿ ಏನದ ಸ್ವಲ್ಪ ಯಾದಗಿರಿಯಲ್ಲಿ ಕೆಲಸ ಹತ್ತು ಬಂದಿದ್ವಿ. ಅದಕ್ಕೆ ಏನದ ನಾವು ನೋಡಿದಂಗೆ ಆಗುತ್ತಾ, ನಿಮಗೂ ತೋರಿಸ್ದಂಗೆ ಆಗುತ್ತಾ. ಯಾವಾಗಾದ್ರೂ ಏನಾದರೂ ನೀವು ಯಾದಗಿರಿಗೆ ಬಂದರೆ ಪಾರ್ಕ್ ನೋಡ್ರಿ. ಯಾವಾಗಾದ್ರೂ ವಿಶ್ರಾಂತಿ ಬೇಕಾದ್ರೂ ಕೂಡ ಬರ್ರಿ. ಭಾಳ ಚಂದ ವಾತಾವರಣ ಆದ್ರೆ ಗಿಡಗಳದಾವ. ಬ್ಯಾಸಿಗೆ ಬಂದ್ರೂ ನಿಮಗೇನದ ಆರಾಮ್ ಒಂದು ನಿದ್ದೆ ಮಾಡಿ ಹೋಗ್ಬೋದು, ಏನು ಪ್ರಾಬ್ಲಮ್ ಇಲ್ಲ ಇಲ್ಲಿ.
ಅದು ಹುಲ್ಲಿನ ಮಿಷನ್ ಅಪ್ಪ. ಜಿರಾಫೆ ಅಷ್ಟತ್ರ ಅದ.
ಫ್ರೆಂಡ್ಸ್ ನೋಡ್ರಿ,
ನಾವು ಅದ್ರ ಮೊಳಕಾಲಿಗಿದ್ದೀವಿ ಅದ್ರದ್ದು.
ಎದ್ರ ಮಾರ್ಕಲ್ಲಿ. ಹಾಂ ನೋಡ್ರಿ, ಜಿರಾಫೆ ನೋಡ್ರಿ ಹೆಂಗೆ ಮಾಡಿದ್ರ ಅಂತ ನೋಡಿ. ಎಲ್ಲಿಗೆ ಹಾಕ್ತೀವಿ? ಹಾಂ,
ಬೇಡ, ಟಚಿಂಗ್ ನೋ ಟಚಿಂಗ್.
ನೋ ಟಚಿಂಗ್, ಯಾವುದೇ ಸಾಮಾನು ಮುಟ್ಬಾರ್ದಲ್ಲ. ಏನೇ ಸರ್ ಇಲ್ಲ
ಯಾವ್ದು ಕೈ ಮುರಿ ವಾಟ್ರ ಅದ್ರದ್ದು.
ನೋಡಮ್ ನಡಿ.
ನೋಡಗ ಹೆಂಗ್ ಮಾಡ್ರ ಅದು.
ನೋಡ್ರಿ, ಮಕ್ಕಳು ಏನಾದ್ರೂ ಈ ಪಾರ್ಕ್ ಬಂದ್ರೆ ಎಂಜಾಯ್ ಮಾಡ್ತಾರೆ. ಇದು ಡೈನೋಸಾರ್ ರೀ.
ಡೈನೋಸರ್ ತಲಿನೇ ಅಲ್ಲ.
ಹಾಂ?
ಅಲ್ಲ, ಜಿರಾಫೆ ತಲೆ.
ಜಿರಾಫೆ ತಲೆ ಇಲ್ಲಲ್ಲ?
ಹಾ, ಅದಕ್ಕಂದ್ರೆ ಚಾಟಿಂಗ್ ನಿಂದ್ರಿಸ್ಬಿಟ್ರಿ ಬಿಟ್ರನ.
ಮಕ್ಕಳು ಏನಾದ್ರೂ ಬಂದ್ರೆ ಮಸ್ತ್ ಮಜಾ ಮಾಡ್ತಾರೆ ನೋಡ್ಲೆ.
ಹಾ.
ಆ.
ಹ್ಞೂ, ಹಾ ಅಂತ ಬಾಯಿನ ತೆಗದ್ದು.
ನಿಜವಾಗಿ ಡೈನೋಸಾರ್ ಇತ್ತಂದ್ರೆ ಹೆಂಗ್?
ಹ್ಞೂ, ಇಲ್ಲಿ ಒಬ್ರು ಬರ್ದಿಲ್ಲ. ಅಲ್ಲೇ ದೂರ ನಿಂತ್ಕೇಶ್ ನೋಡತ್ರ ಹೊರ್ತು ಇಲ್ಲಿಗೆ ಬರ್ದಿಲ್ಲ.
ಬರ್ತದಿಲ್ಲ? ಹೌದೌದು. ವಾ, ಸಖತ್ತಾಗದಲೇ.
ಹ್ಞೂ, ಸೂಪರ್. ನಾವ್ ನೋಡ್ರಿ ಇವಾಗ ಪಾರ್ಕ್ ಅಲ್ಲಿ ಇದ್ದೀವಿ. ಇಲ್ಲಿ ನೋಡ್ರಿ ಆನೆಗಳಂತ ಸಖತ್ತಾಗ್ಯದ. ನೋಡಮ್ ಬರ್ರಿ ಆನೆ ಹಂಗವ ಅಂತ.
ಇಲ್ಲ ಇಲ್ಲ, ಜಿಂಕ್ಯಾಗ.
ಇಲ್ಲಿ ನೋಡ್ರಿ, ಇಲ್ಲೇ ಒಂದ್ ಜಿಂಕೆ ಅದ.
ನೋಡ್ರಿ, ಆನೆಗಳು ನೋಡಕತ್ತೆ ನೋಡ್ರಿ ದೇವರಾಜ, ಹೆಂಗದವಂತ ಪಾರ್ಕ್ನಾಗ.
ಸೂಪರ್.
ನಿಜವಾಗ್ಲೂ ಕೂಡ ಆನೆ ಕಾಣಂಗ ಆಗ್ತಾವಲ್ಲ.
ಹಾ.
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 ಬರೀ ಪಾರ್ಕ್ ಪೂರ ಸುತ್ತಾಕ್ ನೋಡ್ಬೇಕಂದ್ರೆ ನಿಮ್ಗೆ 2 ತಾಸು ಆಗ್ತದ್ರಿ. ಅಲ್ಲಿ ಸೆಂಟ್ರ್ ಕೂಡ ಹೋಗ್ಬೋದ್ರಿ. ಇವಾಗ ನೀರಾದ್ರೆ ಅಲ್ಲಿಗೆ ಹೋಗಕ್ ಬಿಡಲ್ಲ.
ಕರಡವು ಗಿಡದ ಲಾಶ್ ಮಾಡ್ರ.
ಕರಡಿಗಳ.
ಹ್ಮ್.
ಹ್ಞೂ.
ಗಿಡ ಅಲ್ಲ ಅದು, ಪ್ಲಾಸ್ಟಿಕ್ ಅದ.
ಇರಲ್ಲ ಅಣ್ಣ, ಒಳಗೆ ಹೋಗ್ಬಾರ್ದು, ಯಾಕಂದ್ರೆ ಸೇಫ್ಟಿಯಾಗಿ ಇರ್ತದಲ್ಲ. ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ಕರಡಿ, ಕೋತಿಗಳವನ,
ಕೋತಿಲ್ಲ.
ಜಿಂಕೆಗಳು ಇವೆಲ್ಲ ಏನದ ಇದ್ರೊಳಗೆ ಹಿಂಗೆ ಮಾಡಿಟ್ಟಿದಾರೆ ನೋಡ್ರಿ. ಮಕ್ಳಿಗೆ ನೋಡಕ್ಕೆ ಭಾಳ ಇಷ್ಟ ಆಗ್ತದ್ರಿ ಇವೆಲ್ಲಷ್ಟು ಇದ್ರೊಳಗೆ ಪಾರ್ಕ್ನ್ಯಾಗ.
ಎಲ್ಲ ಮುಚ್ಚೋಗ್ಬಿಟ್ಟದ ಪಾರ್ಕ್.
ಏನು ದೇವರಾಜ?
ಏನಿಲ್ಲ, ಕುಂತೀನಿ.
ಕುಂತು ಬಿಟ್ಟೆ.
ಹ್ಞೂ.
ಅದೇನು ಅಲ್ಲಿ ಕಾಣಿಸೋದು ಯಾವ್ದು ಗುಡ್ಡ ಹೇಳ?
ಯಾದಗಿರಿ ಗುಡ್ಡ.
ಸ್ನೇಹಿತರೆ, ಅಲ್ಲಿಂದ ಏನು ಕ್ಲೀನಾಗಿ ಕಾಣಿಸ್ತದ ನೋಡ್ರಿ, ಅದು ಯಾದಗಿರಿ ಗುಡ್ಡ ರೀ. ನಿಮಗೆ ಜೂಮ್ ಮಾಡ್ತೀವಿ ನೋಡ್ರಿ, ಅದೇ ಫೈನಲ್ ಯಾದಗಿರಿ ಗುಡ್ಡ. ಈ ಪಾರ್ಕ್ ಬಲ್ಲಿಂದ ಈ ಥರ ಕಾಣಿಸ್ತದ್ರಿ. ಸ್ನೇಹಿತರೆ, ಇಲ್ಲಿ ಮಕ್ಕಳು ಆಡೋದಕ್ಕೆ ಏನೆಲ್ಲ ಒಂದು ಆಟ ಸಾಮಾನುಗಳನ್ನ ಇಟ್ಟಿದ್ದಾರೆ, ಅದೆಲ್ಲ ನೀರಲ್ಲಿ ಆಗ್ಯದ ನೋಡ್ರಿ.
ಬಾತ್ಕೋಳಿಗ.
ಬಾತ್ಗಳೇ ಆಡಕತ್ತೇವ್ರಿ ನೀರಾಗ. ಆದ್ರೆ ಮನುಷ್ಯರು ಏನು ಯೂಸ್ ಮಾಡಂಗಿಲ್ಲ, ಎಲ್ಲಷ್ಟು ತೆಗ್ನ್ಯಾಗ ಆಗಿಬಿಟ್ಟದ್ರಿ. ಆಲ್ಮೋಸ್ಟ್ ಏನದ ಈ ಕೆರೆಗೆ ಏನದ ಇದಿಷ್ಟು ನೋಡ್ಕೋಬೇಕ್ರಿ. ಪಾರ್ಕ್ ಏನದ ಭಾಳಷ್ಟು ಜನ ಬರ್ತಾರೆ. ಯಾದಗಿರಿಯಾಗ ಅನ್ನಕ ಇದೊಂದೇ ದೊಡ್ಡ ಪಾರ್ಕ್. ಇದನ್ನ ಏನದ ನೀರು ಇದು ನೀರು ನಿಲ್ದಂಗೆ ಒಂದು 2ರಿಂದ 3 ಫೀಟ್ ಏನದ ಮಣ್ಣು ಹಾಕ್ಸ್ಬೇಕು, ಅಂದ್ರೆ ಕರೆಕ್ಟಾಗಿ ಆಗ್ತದ್ರಿ. ಮಕ್ಕಳು ಬಂದ್ರು ಕೂಡ ಈ ಮಳೆಗಾಲದಾಗ ಯಾವುದೇ ರೀತಿ ಆಟ ಆಡೋದಕ್ಕೆ ಜಾಗನೇ ಇಲ್ರಿ, ಎಲ್ಲ ನೀರು ನೀರು ಆಗಿಬಿಡ್ತದೆ ನೋಡ್ರಿ. ಅಲ್ಲಿ ಒಂದಿಷ್ಟು ಸಾಮಾನುಗಳದಾವ, ಮತ್ತು ಈ ಕಡೆ ಒಂದಿಷ್ಟು ಸಾಮಾನು ಅದಾವ, ಅಲ್ಲಿನೂ ನೀರು ಅವ್ರಿ. ಮಕ್ಕಳಿಗಂತೂ ಇಲ್ಲಿ ಆಡೋದಕ್ಕೆ ಪ್ಲೇಸ್ ಇಲ್ಲ. ಒಟ್ಟು ನೆರಳು ಗಿಳಿ ಕುಂತಕ್ಕೆ ಆರಾಮ್ ಹೋಗ್ಬೋದು ನೋಡ್ರಿ.
ನೋಡ್ರಿ, ಪೂರ್ತಿ ನೀರಾಗ ಆಗಿಬಿಟ್ಟವು ನೋಡ್ರಿ. ಮಕ್ಕಳ ಆಡೋ ಸಾಮಾನುಗಳೆಲ್ಲ ನೀರಾಗ ಆಗ್ಯಾವ. ಜಿಲ್ಲಾ ಆಡಳಿತ ಏನದ ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕ್ರಿ. ಯಾಕಂತನೂ ದೊಡ್ಡ ಪಾರ್ಕ್ ಆದ್ರೆ ಇದು ಯಾದಗಿರಿ ಡಿಸ್ಟಿಕ್ದು. ಆದರೆ ಏನಿಲ್ಲ ಏನು ಅಭಿವೃದ್ಧಿ ಮಾಡ್ಯಾರಲ್ಲ, ಅದೆಲ್ಲ ಮಳೆಗಾಲದಲ್ಲಿ 4 ತಿಂಗಳು ಏನದ ಪೂರ್ತಿ ನೀರಾಗಿರ್ತದ್ರಿ. ಅದರಿಂದಾಗಿ ಸ್ವಲ್ಪ ಇದ್ರ ಕಡೆ ಗಮನ ಕೊಡ್ಬೇಕ್ರಿ. ಇಲ್ಲಿಂದ ಏನದ ಸೀದಾ ಏನದ ಅಲ್ಲಿ ಒಳಗಡೆ ಒಂದು ಆ ಕೆರೆ ಮಧ್ಯದಾಗ ಏನದ, ಕೆರೆ ಮಧ್ಯದಾಗೂ ಪಾರ್ಕ್ ಆದ್ರೆ ಒಳಗಡೆನೂ ಸುತ್ತಾಡ್ಬೋದು ರೀ. ಬ್ಯಾಸಿಗೆ ಕಾಲಕ್ಕೆ ಬಂದ್ರೆ ಹಿಂಗೆ ಹೋಗಕ್ಕೆ ಸಿಗ್ತದ್ರಿ, ಇಲ್ಲಿಂದ ಹೋಗ್ಬೇಕು. ಇವಾಗ ನೀರು ಅದಲ್ರಿ, ಅದ್ರ ಸಲಕ್ಕೆ ಏನದ ಬ್ಲಾಕ್ ಮಾಡಿಬಿಟ್ಟಾರ್ರಿ, ಒಳಗೆ ಹೋಗ್ಲಕ್ಕೆ ಬರ್ಲಾರ್ದಂಗೆ. ಈ ಕಡೆ ಎಲ್ಲ ಅವಾಗ ಏನದ ಸ್ವಲ್ಪ ಹಿಂಗೆ ಇದ್ದಿದ್ದಿಲ್ರಿ, ಸ್ವಲ್ಪ ಕಸ ಕಸ ಇತ್ತು ರೀ. ಸ್ವಲ್ಪ ಏನದ ಹೋದ ವರ್ಷ ಡೆವಲಪ್ಮೆಂಟ್ ಮಾಡ್ದಂಗೆ ಕಾಣಿಸ್ತದ್ರಿ.
ಒಂದು ಅಡಗದ್ದು ಹಿಂಗೆ ರೌಂಡ್ ಹಿಂಗೆ ಹಾಕಿ ಅಷ್ಟೇ ಅದು.
ಇಲ್ಲ, ಇದು ನೋಡ್ರಿ, ಕೆರೆಗಂತ ನೀರು ದೇವರಾಜ ಹೇಳೋದು ಕರೆಕ್ಟು. ಒಂದು ಹಡಗಾದ್ರೆ ಚಲೋ ಆಗ್ತಿತ್ತು ರೀ.
ಅಲ್ಲಿ ಯಾವ ಅಡಗ?
ಇಲ್ಲ.
ಅಲ್ಲಿ ಯಾವ ಕಡೆ?
ನೀರಾಗವನ?
ಹ್ಞೂ ಮತ್ತೆ.
ಹೌದಾ?
ಕರವ.
ಅಂದ್ರೆ ನೀರಾಗಿದ್ರು ಅದೇನು ಯೂಸ್ ಮಾಡೋಕ್ಕಾಗಲ್ಲಲ್ಲ?
ಯಾಕಲ್ಲ?
ಹಾಂ.
ಅಷ್ಟು ಚಾಲು ಬಾಬಾ ಅಡಗ.
ಹಡಗ ಚಾಲು ಅಂತಂದ್ರೆ ಇಲ್ಲಿ ಏನಾದರೂ ಪಾರ್ಕ್ದಾಗ ಯಾರಾದರೂ ಬಂದಾಗ ಬಿದ್ದರು ಮಾಡಿದ್ರು ಅಂತಂದ್ರೆ ಅಲ್ಲಿ ಏನು ಮುಂದೆ ಗೇಟ್ ಮುಂದೆ ಏನು ಆರಲ್ಲ, ಅವರಿಗೆಲ್ಲ ಟ್ರೈನಿಂಗ್ ಕೊಟ್ರ ಅವ್ರೇನದ ಬಂದು ಕಾಪಾಡ್ತಾರೆ.
ಹ್ಞೂ.
ಅದ್ರ ಸಲಕ್ಕೆ ಏನದಪ್ಪ ಅಂತಂದ್ರೆ ಹಡಗ ಇಟ್ಟರು ಅವರು.
ಹ್ಞೂ. ಮೀನ.
ಇಲ್ಲ.
ಅಲ್ಲಿ ಯಾವ ಕಾಣಲ್ಲ.
ಕಂಡ್ರೆ ಹಿಡ್ಕೊಂಡು ಹೋಗ್ತೇನು ಮನೆ?
ಕಾಣಕ್ಕುಂತು ನಾನು.
ಇಲ್ಲ.
ಕ್ಯಾಮ್ರಾ ಕಾಣಲ್ಲ ಅಂದೇನ.
ನಿನ್ನ ಕಾಣಕತ್ತವ?
ಹ್ಞೂ, ಅಲ್ಲಿ ಒಳಗೆ ಆಡಕ್ಕುಂತು ಟೈಪ್ ಐತಿ. ಇಲ್ಲಿ ಅಲ್ಗ ಇಲ್ಲಿಗ.
ಹಾಂ ಹಾವು. ಸ್ನೇಹಿತರೆ, ಈಗ ಒಳಗಡೆ ಅಂತೂ ಪಾರ್ಕ್ ಅಂತೂ ನೋಡಿದ್ವಿ ರೀ. ನೀರಂತೂ ಜಾಸ್ತಿ ಇದೆ. ಅಲ್ಲಿ ಒಳಗಡೆನೂ ಹೋಗ್ಬೇಕಿತ್ತು ರೀ ನಾವು ಒಂದು ಸರ್ತಿ. ಅಲ್ಲಿ ಹೋಗಕ್ಕಂತ ಆಗಕ್ಕಿಲ್ಲ, ಯಾಕಂದ್ರೆ ಸಿಕ್ಕಾಪಟ್ಟೆ ನೀರು ಕೆರೆ ಫುಲ್ಲಾಗಿ ತುಂಬಿಬಿಟ್ಟದ. ಮಳೆಗಾಲ ಅಂತೂ ಸಿಕ್ಕಾಪಟ್ಟೆ ಆಗ್ಯದ ಈ ವರ್ಷ. ಹಾಗೇನದ ಮಕ್ಕಳು ಆಡೋದಕ್ಕೆ ಏನದ ನೋಡ್ರಿ, ಭಾಳ ತೊಂದರೆ ಆಗ್ಲಕತ್ತದ್ರಿ.
ಅಲ್ಲಿ ನೋಡ್ರಿ ಒಳಗೆ.
ನೀರಾಗ ಏನದ ಆಡೋ ಮಕ್ಳು ಏನದ ಹೋಗಿ ನೋಡ್ತಾರೆ. ಎಲ್ಲನೂ ನೀರಲ್ಲಿ ತುಂಬಿಕೊಂಡು ಬಿಟ್ಟದ ನೋಡ್ರಿ. ಈಗ ಈ ಥರ ನೀರು ತುಂಬಿಕೊಂಡು ಬಿಟ್ಟದ. ಮಕ್ಕಳಿಗೆ ಇಲ್ಲಿ ಪಾರ್ಕ್ ಬಂದ್ರು ಕೂಡ ಏನು ಆಡೋಕೆ ವ್ಯವಸ್ಥೆ ಇಲ್ರಿ, ನೀರಾಗೆ ಮುಳುಗಿ ಹೋಗಿಬಿಟ್ಟದ. ಅದರಿಂದಾಗಿ 2-3 ಫೀಟ್ ಹೈಟ್ ಮಾಡಿದ್ರೆ ಮಕ್ಕಳು ಆಡ್ಬೋದು ರೀ ಇದ್ರೊಳಗೆ. ಸ್ನೇಹಿತರೆ, ಪಾರ್ಕ್ ಅಂತೂ ಸುತ್ತಾಡಿದ್ರಿ ಪೂರ್ತಿ, ಮಸ್ತ್ ಎಂಜಾಯ್ ಮಾಡಿದಂಗೆ ಐತ್ರಿ. ಇವಾಗ ಏನದ ದೇವರಾಜ ನಾವು ಮನೆಗೆ ಹೋಗ್ತೀವಿ ರೀ. ಇವಾಗ ಟೈಮು 1:30 ಆಗಾಕತ್ತದ್ರಿ. ಬನ್ನಿ ಇವಾಗ ಮನೆ ಕಡೆ ಪಯಣ ಬೆಳೆಸೋಣ.